ಆತ್ಮ ರಾಮ ಅನಂತರಮಣ, ಆತ್ಮ ರಾಮ ಅನಂತರಮಣ.
ವೀಕ್ಷಕರೇ ನಮಸ್ಕಾರ. ಅಯೋಧ್ಯೆ ರಾಮ ಮಂದಿರದ ಶ್ರೀರಾಮ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ನಾವೆಲ್ಲರೂ ಕೂಡ ಉತ್ಸುಕರಾಗಿದ್ದೇವೆ. ಕೋಟ್ಯಾಂತರ ಹಿಂದೂಗಳ ಭಾವನೆ ರಾಮ, ರಾಮನ ಶಕ್ತಿಯೇ ಪರಮಾದ್ಭುತ ರಾಮ. ಅಂತಹ ರಾಮನ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವುದಕ್ಕಾಗಿ ದೇಶದ ಪ್ರಮುಖ ತಾರೆಯರನ್ನ, ಸೆಲೆಬ್ರಿಟಿಗಳನ್ನು ಆಹ್ವಾನಿಸಲಾಗಿದೆ. ಒಂದು ಕಡೆ ಸಿನಿಮಾ ರಂಗದಿಂದ ದಕ್ಷಿಣ ಭಾರತದ ಖ್ಯಾತ ನಟ ರಜನಿಕಾಂತ್, ಬಾಹುಬಲಿ ಖ್ಯಾತಿಯ ಪ್ರಭಾಸ್, ಕೆ ಜಿ ಎಫ್ನ ಯಶ್, ಕಾಂತಾರ ಖ್ಯಾತಿಯ ರಿಷಬ್ ಶೆಟ್ಟಿ, ಬಾಲಿವುಡ್ ನಟ ನಟಿಯರನ್ನು ಸೇರಿದಂತೆ ಅನೇಕರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಲಾಗಿದೆ. ಮತ್ತೊಂದು ಕಡೆ ಕ್ರಿಕೆಟ್ ದೈತ್ಯರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಲಾಗಿದೆ. ಖ್ಯಾತ ಕ್ರಿಕೆಟಿಗರಾದಂಥ ವಿರಾಟ್ ಕೊಹ್ಲಿ, ಕ್ರಿಕೆಟ್ ದೇವರು ಅಂತಲೇ ಜನರಿಂದ ಕರೆಸಿಕೊಳ್ಳುವಂಥ ಸಚಿನ್ ತೆಂಡೂಲ್ಕರ್ ಸೇರಿದಂತೆ ಹಲವಾರು ಕ್ರೀಡಾ ತಾರೆಯರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಲಾಗಿದೆ. ಅಂತೆಯೇ ಸಾಮಾನ್ಯರಲ್ಲಿ ಸಾಮಾನ್ಯರಾಗಿರುವಂಥ ಜನರನ್ನು ಕೂಡ ವಿಶೇಷ ವ್ಯಕ್ತಿಗಳೆಂದು ಅಯೋಧ್ಯೆಗೆ ಕಾರ್ಯಕ್ರಮಕ್ಕೆ ಆಹ್ವಾನಿಸಲಾಗಿದೆ. ಹಾಗಾದರೆ ಅವರು ಯಾರು ಅನ್ನೋದನ್ನು ಇವತ್ತು ನಾವು ನಿಮಗೆ ಹೇಳ್ತೇವೆ. ಒಂದಷ್ಟು ಹೆಸರುಗಳಿದ್ದಾವೆ, ನೋಡ್ಕೊಂಬರೋಣ ಬನ್ನಿ. ಈ ವೃದ್ಧೆಯ ಹೆಸರು ಬಿಹಿಲಬಾಯಿ ಅಂತ. ಕಸ ಸಂಗ್ರಹಿಸುವಂತಹ ಕೆಲಸವನ್ನು ಮಾಡ್ತಾರೆ. ಛತ್ತೀಸ್ಗಢದಲ್ಲಿದ್ದುಕೊಂಡು ಅಲ್ಲಿಯ ಪೌರ ಕಾರ್ಮಿಕೆಯಾಗಿ ಕೆಲಸ ಮಾಡ್ತಾ ಇರ್ತಾರೆ. ಕಳೆದ ಹಲವಾರು ವರ್ಷಗಳಿಂದ ವೃತ್ತಿಯಲ್ಲಿ ನಿರತರಾಗಿರ್ತಾರೆ. ಇವರು ಕಳೆದ ವರ್ಷ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ದಿನವೊಂದಕ್ಕೆ ಅವರು ಸಂಪಾದಿಸುವ ಹಣ ನಲವತ್ತು ರೂಪಾಯಿ. ಈ ನಲವತ್ತು ರೂಪಾಯಿಯಲ್ಲಿ ಇಪ್ಪತ್ತು ರೂಪಾಯಿಗಳನ್ನು ದೇಣಿಗೆಯಾಗಿ ಶ್ರೀರಾಮ ಮಂದಿರ ನಿರ್ಮಾಣಕ್ಕೆ ನೀಡಿದ್ದಾರೆ. ಹೀಗಾಗಿ ಇವರನ್ನ ವಿಶೇಷ ವ್ಯಕ್ತಿಯಾಗಿ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಕರೆಯಲಾಗಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿರುವಂತಹ ಆಕೆ, ತಾನು ಈ ಇಳಿವಯಸ್ಸಿನಲ್ಲಿ ಅಯೋಧ್ಯೆಗೆ ಹೋಗ್ತಿರುವುದು ನನ್ನ ಪಾಲಿನ ಭಾವನಾತ್ಮಕ ಕ್ಷಣವಾಗಿದೆ ಅಂತ ಹೇಳಿಕೊಂಡು ಕಣ್ಣೀರು ಹಾಕಿದ್ದಾರೆ. ಅಯೋಧ್ಯೆಯ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಸ್ಪತ್ರೆ ಸಹಾಯಕಿಯೂ ಕೂಡ ಆಹ್ವಾನವನ್ನು ನೀಡಲಾಗಿದೆ. ಹಾಗಾದರೆ ಈಕೆ ಯಾರು ಈ ಆಸ್ಪತ್ರೆ ಸಹಾಯಕಿ ಅನ್ನೋದನ್ನು ನೋಡೋದಾದರೆ, ಈಕೆ ಛತ್ತೀಸ್ಗಢದವರು. ಅವರು ಆಸ್ಪತ್ರೆಯಲ್ಲಿ ಏನು ಒಬ್ಬ ವ್ಯಕ್ತಿ ಇಹಲೋಕ ತ್ಯಜಿಸಿದ ಬಳಿಕ ನಡೆಸುವ ಮೊದಲ ಕಾರ್ಯ ಏನು ಅನ್ನೋದು ನಮಗೆಲ್ಲರಿಗೂ ಗೊತ್ತು. ಅಂತಹ ಕಾರ್ಯದಲ್ಲಿ ಭಾಗವಹಿಸಿ ಏಳುನೂರಕ್ಕೂ ಹೆಚ್ಚು ದೇಹಗಳ ಪರೀಕ್ಷೆಯನ್ನು ನಡೆಸುವಂತಹ ವಿಶೇಷ ವ್ಯಕ್ತಿಯನ್ನು ಕೂಡ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಲಾಗಿದೆ. ಮಹಿಳೆಯ ಹೆಸರು ಸಂತೋಷಿ ದುರ್ಗಾ ಅಂತೇಳಿ, ಮೂವತ್ತೈದು ವರ್ಷದ ಅವರನ್ನು ಇಪ್ಪತ್ತೆರಡರಂದು ನಡೆಯುವ ಕಾರ್ಯಕ್ರಮಕ್ಕೆ ಆಹ್ವಾನಿಸಲಾಗಿದೆ. ಸ್ವತಃ ಈ ವಿಷಯವನ್ನು ತಿಳಿದು ಸಂತೋಷಿ ಅವರು ಬಹಳಷ್ಟು ಸಂತೋಷರಾಗಿದ್ದಾರೆ. ಮಾತ್ರವಲ್ಲ, ಪಿ ಎಂ ನರೇಂದ್ರ ಮೋದಿ ಅವರಿಗೆ, ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಾಗಿರುವಂಥ ಯೋಗಿ ಆದಿತ್ಯನಾಥ್ ಅವರಿಗೂ ಕೂಡ ಧನ್ಯವಾದಗಳನ್ನು ಹೇಳಿದ್ದಾರೆ.
ಅಯೋಧ್ಯೆಗೆ ಗಣ್ಯಾತಿ ಗಣ್ಯರನ್ನ ಒಂದು ಕಡೆ ಆಹ್ವಾನ ಮಾಡಿದ್ದಾರೆ, ಇನ್ನೊಂದು ಕಡೆ ಸಾಮಾನ್ಯ ಜನರನ್ನು ಕೂಡ ಆಹ್ವಾನ ಮಾಡಿದ್ದಾರೆ. ಇಂತಹ ಜನರ ಪೈಕಿ ಇನ್ನೂ ಯಾರನ್ನ ಕರಿಬಹುದಿತ್ತು ಅಥವಾ ಇನ್ನೂ ಯಾರನ್ನಾದರೂ ಜನ ಕರಿಬಹುದಿತ್ತಾ ಅನ್ನೋದರ ಬಗ್ಗೆ ನಿಮ್ಮ ಅಭಿಪ್ರಾಯಗಳಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು. ನಮಸ್ಕಾರ.